ನಾವು ಕರೆದಿರುವಂತ ರಿಕ್ವೆಸ್ಟ್ಗೆ ಬಂದಿರೋದಕ್ಕೆ ಮೊದಲನೇದಾಗಿ ಎಲ್ರಿಗೂ ಧನ್ಯವಾದಗಳು. ಇವತ್ತಿನ ದಿವಸ ನಾನು ತಮ್ಮ ಮೂಲಕ ಎಲ್ಲರಿಗೂ ಏನು ಹೇಳ ಬಯಸ್ತೀನಿ ಅಂದ್ರೆ, ನರಸಾಪುರ ಗ್ರಾಮ ಠಾಣದಲ್ಲಿ ಮತ್ತು ನರಸಾಪುರ ಗ್ರಾಮದಲ್ಲಿ ಎನ್ ಎಚ್ ಸೆವೆಂಟಿ ಫೈವ್ ರಸ್ತೆ ಕಾಮಗಾರಿನ ನಡೆಸ್ತಾ ಇದ್ದು, ರಸ್ತೆ ಕಾಮಗಾರಿ ಕಾರ್ಯ ನಿಯಮ ಬಾಹಿರವಾಗಿ ಪ್ಲಾನ್ ಆಗಿದೆ. ಯೋಜನೆನ ರೂಪಿಸ್ಕೊಳ್ಳುವಂತ ಸಮಯದಲ್ಲಿ ಅಧಿಕಾರಿಗಳು ಕಂಪ್ಲೀಟ್ ಆಗಿ ರೂಲ್ ವೈಲೇಟ್ ಮಾಡಿದ್ದಾರೆ ಮತ್ತು ರಸ್ತೆಗೆ ಅಭಿವೃದ್ಧಿಗೆ ಬಳಕೆಗೆ ಬೇಕಾಗಿರುವಂತ ಜಾಗನ ತಗೊಳ್ಳುವಾಗ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಿರುವಂತ ಖಾಸಗಿ ಸ್ವತ್ತುಗಳ ಹಿತಾಸಕ್ತಿಗೆ ಧಕ್ಕೆ ಮಾಡ್ತಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಕೋಲಾರ ಎ ಡಬಲ್ ಇ ಮಂಜುನಾಥ್ ಅವರು ಹಾಗೂ ನರಸಾಪುರ ಗ್ರಾಮ ಪಂಚಾಯತಿ ಪಿ ಡಿ ಒ ಮುನ್ರಾಜು ಅವರು ಹಾಗೂ ಇ ಒ ಮಂಜುನಾಥ್ ಅವರು ಕಾನೂನನ್ನ ಧಿಕ್ಕರಿಸ್ತಿದ್ದಾರೆ. ಕಾನೂನು ರೀತಿನಲ್ಲಿ ಅವರು ವರ್ತಿಸ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಾನಿವತ್ತು ಹೇಳಕ್ ಬಯಸ್ತಿದ್ದೀನಿ. ನರಸಾಪುರ ಗ್ರಾಮದಲ್ಲಿ ಸುಮಾರು ಐದು ವರ್ಷಗಳಿಂದ ಎರಡ್ ಸಾವಿರದ two thousand twenty twenty one ಈ ಟೈಮಲ್ಲಿ ನರಸಾಪುರ ಗ್ರಾಮದ ರಸ್ತೆ ಅಭಿವೃದ್ಧಿ ಕಾರ್ಯಕ್ಕೆ ಪ್ಲಾನ್ ಮಾಡಲಾಗಿದೆ ಪಿ ಡಬ್ಲ್ಯೂ ಡಿ ಅವರಿಂದ. ಪ್ಲಾನ್ ಮಾಡೋ ಸಮಯದಲ್ಲಿ ನರಸಾಪುರ ಗ್ರಾಮ ಠಾಣದಲ್ಲಿ ಉತ್ತರ ಭಾಗದಲ್ಲಿ ಗಡಿ ಇದೆ. ಗಡಿಯಿಂದ ಅಳತೆ ಕಾರ್ಯ ಮಾಡಿಕೊಂಡು ದಕ್ಷಿಣಕ್ಕೆ ಅಳತೆ ತಗೊಂಡು ಅದರಂತೆ ಖಾಲಿ ಜಾಗನ ಗುರುತಿಸ್ಕೊಂಡು ಮತ್ತು ಅವಶ್ಯಕತೆ ಬಂದ್ರೆ ದಕ್ಷಿಣದಲ್ಲಿ ಇರುವಂತಹ ಗ್ರಾಮ ಠಾಣ ಸ್ವತ್ತುಗಳಲ್ಲಿ, ಖಾಸಗಿ ಸ್ವತ್ತುಗಳಲ್ಲಿ ಈಗಾಗಲೇ ನಿವೇಶನ ಕ್ರಿಯೇಟ್ ಆಗಿರುವಂತಹ ಜಾಗಗಳಲ್ಲಿ ಪ್ರೊಸೀಜರ್ ಪ್ರಕಾರ ನೋಟಿಸ್ ಕೊಟ್ಟು ಪರಿಹಾರ ಕೊಟ್ಟು ಆ ಕ್ರಮದಂತೆ ಪಿ ಡಬ್ಲ್ಯೂ ಡಿ ಅವರು ರಸ್ತೆ ರಸ್ತೆ ಜಾಗಕ್ಕೆ ಖಾಸಗಿ ಸ್ವತ್ತುಗಳನ್ನ ತಗೋಬೇಕಾಗಿರತ್ತೆ. ಆದ್ರೆ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಸರ್ವಾಧಿಕಾರಿ ಧೋರಣೆ ತೋರಿಸ್ಕೊಳ್ತಾ ವಾಲ್ ಟು ವಾಲ್ ನರಸಾಪುರದಲ್ಲಿ ಎಡಬಲ್ಲದಲ್ಲಿ ಏನ್ ಕಟ್ಟಡಗಳು ಬರುತ್ತೋ ಕಟ್ಟಡದಿಂದ ಕಟ್ಟಡಕ್ಕೆ ಅವರ ಪ್ಲಾನ್ ಅಲ್ಲಿ ಮಾರ್ಕಿಂಗ್ ತೋರಿಸಿದ್ದಾರೆ. ಮಧ್ಯದಲ್ಲಿರುವಂತ ಖಾಲಿ ಜಾಗ ಅಷ್ಟು ಪಿ ಡಬ್ಲ್ಯೂ ಡಿ ಅಂತ ತೋರಿಸ್ಕೊಂಡಿದ್ದಾರೆ. ಇದು ಮುಂದೆ ಕಟ್ಟಡಗಳನ್ನ ತೆರವು ಮಾಡಿ ಅಭಿವೃದ್ಧಿ ಮಾಡಕ್ ಹೊರಟಾಗ ಆರು ಮೀಟರ್ ಮಾರ್ಜಿನ್ ಏನ್ ಮೇಂಟೈನ್ ಮಾಡ್ಬೇಕು ಅಂತ ಪಿ ಡಬ್ಲ್ಯೂ ಡಿ ಸರ್ಕ್ಯುಲರ್ ಹೇಳುತ್ತೆ. ಆ ಸರ್ಕ್ಯುಲರ್ ಪ್ರಕಾರ ಮುಂದೊಂದ್ ದಿವಸ ಯಾರಾದ್ರೂ ಕಟ್ಟಡ ತೆರವು ಮಾಡಿ ಕಟ್ಟಡಗಳ ನಿರ್ಮಾಣ ಮಾಡಕ್ ಹೋದ್ರೆ ಕಂಪ್ಲೀಟ್ ಆಗಿ ರಸ್ತೆ ಇಕ್ಕೆಲಗಳಲ್ಲಿ ಬರುವಂತ ಜಾಗ ಏನಿದೆ, ಯಾರದು ಖಾಸಗಿ ಕಟ್ಟಡಗಳಾಗ್ಲಿ ನಿವೇಶನಗಳಾಗ್ಲಿ ಮುಂದೆ ಯಾವುದೇ ಪರವಾನಗಿ ತಗೊಳಕ್ಕಾಗ್ಲಿ ಅಭಿವೃದ್ಧಿ ಪಡಿಸಕ್ಕಾಗ್ಲಿ ಅವಕಾಶ ಇರೋದಿಲ್ಲ ಪಿ ಡಬ್ಲ್ಯೂ ಡಿ ನಿಯಮದ ಪ್ರಕಾರ.
ಈ ರೀತಿಯಾಗಿ ರಸ್ತೆಗೆ ಪಿ ಡಬ್ಲ್ಯೂ ಡಿಗೆ ಅನ್ವಯಿಸುತ್ತೆ ಪೂರ್ತಿ ಜಾಗ ಎರಡು ಕಟ್ಟಡಗಳ ಮಧ್ಯೆ ಬರುವಂತದ್ದು ಅಂತೇಳಿ, ಚರಂಡಿಯಿಂದ ಚರಂಡಿವರೆಗೆ ಅಂತೇಳಿ ಈಗಾಗಲೇ ಎ ಡಬ್ಲ್ಯೂ ಕೋಲಾರ ಇವರು ಪಂಚಾಯತಿಗೆ ಒಂದು ಲೆಟರ್ ಹಾಕಿರ್ತಾರೆ. ಆ ಪ್ರಕಾರ ಮುಂದೆ ಯಾವತ್ತೂ ಕೂಡ ಏನೇ ಒಂದು ಕನ್ಸ್ಟ್ರಕ್ಷನ್ ಮಾಡ್ಬೇಕಂದ್ರೆ ಇದು ನರಸಾಪುರ ಗ್ರಾಮದಲ್ಲಿ ಇರುವಂತ ಎರಡು ಸೈಡ್ ಎರಡು ಬದಿಯಲ್ಲಿ ಬರುವಂತ ಕಟ್ಟಡ ಮಾಲೀಕರಿಗೆ ತೊಂದರೆ ಆಗತ್ತೆ. ಇವರು ಅವೈಜ್ಞಾನಿಕವಾಗಿ ನಿಯಮಾನುಸಾರ ಮಾಡದೆ ಪ್ಲಾನ್ ಅನ್ನ ಅವೈಜ್ಞಾನಿಕವಾಗಿ ಮಾಡಿರ್ತಾರೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಗಡಿ ಭಾಗದಲ್ಲಿ ಸಾಮಾನ್ಯವಾಗಿ ಸರ್ವೆ ಗುರುತು ಮಾಡುವಾಗ ಗಡಿ ಭಾಗದಿಂದ ಅಳತೆ ತಗೋಬೇಕು. ಉತ್ತರದಲ್ಲಿ ಸರ್ಕಾರಿ ಖಾಲಿ ಜಾಗ ಇದೆ, ಸರ್ಕಾರಿ ಖಾಲಿ ಜಾಗ ಏನಿದೆಯೋ ಅದು ಪಿ ಡಬ್ಲ್ಯೂ ಡಿದ ಆಗತ್ತೆ. ಖಾಸಗಿ ಜಾಗಗಳು ಪಿ ಡಬ್ಲ್ಯೂ ಡಿ ಅವರು ರಸ್ತೆ ಅಭಿವೃದ್ಧಿ ಬೇಕಂತ ಹೇಳಿದ್ರೆ ನೋಟಿಸ್ ಕೊಟ್ ಅವಶ್ಯಕತೆ ಬಿದ್ರೆ, ಆದ್ರೆ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಫಿಸಿಕಲ್ ಆಗಿ ಅವ್ರಿಗೆ ಬೇಕಿರೋದು ಇಪ್ಪತ್ತೆರಡು ಮೀಟ್ರು ಅಂದ್ರೆ ಎಂಬತ್ತಡಿ, ಟಾರ್ ಹಾಕೋದು ಐವತ್ತು ಐವತ್ತೈದು ಅಡಿ, ಆ ಕಡೆ ಈ ಕಡೆ ರಸ್ತೆ ಅಂದ್ರೆ ರೋಡ್ ಮಾರ್ಜಿನ್, ಚರಂಡಿ ಮತ್ತು ಫುಟ್ಪಾತ್ ಬೇಕಾದಷ್ಟು ಎಂಬತ್ತಡಿ ಜಾಗ ಅವ್ರಿಗೆ ಅವೈಲೇಬಲ್ ಇದೆ. ಆದ್ರೆ ಅವ್ರೇನ್ ಮಾಡ್ತಿದ್ದಾರೆ, ಉತ್ತರದಲ್ಲಿ ಇರುವಂತ ರಸ್ತೆ ಬೇಕಾಗಿರುವಂತ ಸರ್ಕಾರಿ ಜಾಗ ಖಾಲಿ ಜಾಗನ ಉಳಿಸಿ ದಕ್ಷಿಣದಲ್ಲಿ ಕಟ್ಟಡಗಳು ನಿವೇಶನಗಳ ಮೇಲೆ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಹಕ್ಕುಗಳು ಕ್ರಿಯೇಟ್ ಆಗಿರುವಂತ ಜಾಗಗಳ ಮೇಲೆ ಅಳತೆ ಮಾಡ್ತಾ ನಾವು ಅದನ್ನ ರಸ್ತೆ ಜಾಗನ ಒತ್ತುವರಿ ಮಾಡ್ಕೊಂಡಿದೀವಿ ಅಂತ ನೋಟಿಸ್ ಕೊಟ್ಟು, ನೋಟಿಸ್ ಕೊಟ್ಟಿಲ್ಲ, ಮೀಟಿಂಗ್ ಅಲ್ಲಿ ಇಟ್ಟು ಸಬ್ಜೆಕ್ಟ್ ನ ರಸ್ತೆ ಒತ್ತುವರಿಗಾಗಿದೆ ಅಂತೇಳಿ ಪಟ್ ಪಂಚಾಯತಿ ನರಸಾಪುರ ಇಲ್ಲಿ ಒಂದು ರೆಸೊಲ್ಯೂಷನ್ ನ ಮಾಡ್ತಾರೆ. ರೆಸೊಲ್ಯೂಷನ್ ಮಾಡುವಾಗ ಗ್ರಾಮ ಪಂಚಾಯತಿ ಸದಸ್ಯರು ತಮ್ಮ ಅಭಿಪ್ರಾಯನ ತಿಳಿಸುವಾಗ ರದ್ದು ಅಂತ ಹೇಳೋದಿಲ್ಲ. ಇದಕ್ಕೆ ನಂಗೆ ಗ್ರಾಮ ಪಂಚಾಯತಿ ಸದಸ್ಯರು ಸಹಿ ಮಾಡಿಕೊಟ್ಟಿದ್ದಾರೆ. ಅವರ ಅಭಿಪ್ರಾಯಕ್ಕೆ ವಿರೋಧವಾಗಿ ಪಿ ಪಿ ಡಿ ಒ ಗ್ರಾಮ ಪಂಚಾಯತಿ ಮುನ್ರಾಜ್ ಇವರು ರೆಸೊಲ್ಯೂಷನ್ ನ ರೆಡಿ ಮಾಡಿ ರದ್ದು ಅಂತ ಹೇಳಿದ್ದಾರೆ ಅಂತ ಇವಾಗ ಸಲ್ಲಿಸ್ತಾರೆ. ಈ ಹನ್ನೊಂದನೇ ತಾರೀಕು ನೋಟಿಸ್ ಕೊಡದೆ ಆ ಸ್ವತ್ತಿನ ಸಂಖ್ಯೆ ನಿವೇಶನ ಸಂಖ್ಯೆ three forty five bar two R Manjula ಮತ್ತು ಬತ್ತುನೀಸಾ ವೈಫ್ ಆಫ್ ನೂರುಲ್ಲಾ ಶರೀಫ್ ಅವ್ರದ್ದು forty six three forty six number. ಅವ್ರದ್ದು ಬತ್ತುನೀಸಾ ಅವರದ್ದು ಕಟ್ಟಡನೇ ಖಾತೆ ಕಟ್ಟಡದ ಖಾತೆನೇ ರದ್ದು ಮಾಡ್ತಾರೆ, ಖಾಲಿ ನಿವೇಶನ ಅಲ್ಲ, ಕಟ್ಟಡದ ಖಾತೆನೇ ರದ್ದು ಮಾಡ್ತಾರೆ. ಅವ್ರದ್ದು ಪರ್ಮನೆಂಟ್ ಇಂಜೆಕ್ಷನ್ ಸೂಟ್ ಇದೆ, ನಮ್ದು ಸ್ಟೇಟಸ್ ಕೋ ಇದೆ, ಯಾವುದೇ ಒಂದು ದಾಖಲೆನ ಪಡೆದೆ ಇಒ ಏಕಾಏಕಿ ಖಾತೆ ರದ್ದು ಮಾಡಿ ಆದೇಶ ಮಾಡ್ತಾರೆ. ಪಿ ಡಬ್ಲ್ಯೂ ಡಿ ಅವರು ರಸ್ತೆ ಹಾಕೊಂಡು ಹೋಗ್ತಾರೆ. ಇಂಜೆಕ್ಷನ್ ನ ಇಂಜೆಕ್ಷನ್ ಆರ್ಡರ್ ಏನಿದೆ ಬತ್ತುನೀಸಾ ಅವರದು ಅದನ್ನ ವೈಲೇಟ್ ಮಾಡಿ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗತ್ತೆ. ಯಾವುದೇ ಕಾನೂನನ್ನ ಲೆಕ್ಕಿಸದೆ ಈ ಮೂವರು ಅಧಿಕಾರಿಗಳು ರಸ್ತೆ ಕಾಮಗಾರಿಗೋಸ್ಕರ ಸಾರ್ವಜನಿಕ ಹಿತಾಸಕ್ತಿಗಳನ್ನ ಕಡೆಗಣಿಸಿ, ಸಾರ್ವಜನಿಕ ಖಾಸಗಿ ಹಕ್ಕುಗಳ ಹಿತಾಸಕ್ತಿನ ಕಡೆಗಣಿಸಿ ನ್ಯಾಚುರಲ್ ಜಸ್ಟಿಸ್ ಅವರ ಆಸ್ತಿ ಹಕ್ಕುಗಳಿಗೆ ಸಾಮಾನ್ಯವಾಗಿ ಸಾಮಾನ್ಯ ಸ್ವಾಭಾವಿಕ ನ್ಯಾಯನ ಒದಗಿಸ್ ಒದಗಿಸದೆ ದೌರ್ಜನ್ಯವಾಗಿ ರಸ್ತೆಗೆ ಅಭಿವೃದ್ಧಿ ಕಾರ್ಯಕ್ಕೆ ತಗೊಳ್ತಾ ಇದ್ದಾರೆ. ಮತ್ತೆ ಅವ್ರಿಗಿರೋದು ವರ್ಕ್ ಆರ್ಡರು ರೋಡ್ ಅಲೈನ್ಮೆಂಟ್ಗಲ್ಲ, ರೋಡ್ ವೈಡ್ನಿಂಗ್ಗೆ. ಈ ಹಿಂದೆ ಇರುವಂತ ರಸ್ತೆ ಜ ರಸ್ತೆ ಏನಿದೆ ಹಿಂದೆ ಇದ್ದಂಥದ್ದು ಅದನ್ನ ಅಗಲ ಮಾಡೋದಕ್ಕೆ ಅವ್ರಿಗೆ ವರ್ಕ್ ಆರ್ಡರ್ ಇದೆ. ಕೇಳಿದ್ರೆ ಟೆಕ್ನಿಕಲ್ ಆಗಿ ಯಾರಿಗೂ ಅರ್ಥ ಆಗಲ್ಲ ಅಂತೇಳಿ ಅಲೈನ್ಮೆಂಟ್ ಅಲೈನ್ಮೆಂಟ್ ಅಂತ ಉತ್ತರ ಕೊಡ್ತಾರೆ. ಎ ಡಬಲ್ ಇ ಮತ್ತೆ ಡಬಲ್ ಇ. ನ್ಯಾಷನಲ್ ಹೈವೇ ಬ್ಯಾಂಗ್ಳೂರಿಂದ ತಿರುಪತಿವರೆಗಾಗ್ಲಿ ಅಥವಾ ಬ್ಯಾಂಗ್ಳೂರ್ ಮೈಸೂರು ರೋಡ್ ಆಗ್ಲಿ, ನಾವು ಸ್ಟ್ರೈಟ್ ಆಗಿ ಹೋದ್ರೆ ರಾಜ್ಪಾಲ್ರ ಮನೆ ಗೇಟ್ ನ ನಾವು ರೀಚ್ ಆಗ್ತೀವಿ. ಯಾವ ಜಾಗದಲ್ಲೂ ಇಲ್ಲದೆ ಇರುವಂತದ್ದು ಸ್ಟ್ರೈಟ್ ಸ್ಟ್ರೈಟ್ ಆಗಿ ಅಲೈನ್ಮೆಂಟ್ ಬೇಕು ಅಂತ ಎ ಡಬಲ್ ಇ ಎಲ್ಲರನ್ನು ಕನ್ಫ್ಯೂಸ್ ಮಾಡ್ತಿದ್ದಾರೆ. ಮತ್ತೆ ಗ್ರಾಮ ಠಾಣದಲ್ಲಿ ಯಾವ ಕಾರಣಕ್ಕೂ ಕೂಡ ಅವ್ರು ಸ್ಟ್ರೈಟ್ ಆಗಿ ಮಾಡಕ್ ಬರಲ್ಲ. ಟೆಕ್ನಿಕಲ್ ಆಗಿ ಯಾರಿಗೂ ಅರ್ಥ ಆಗದಿರೋಂಥ ವರ್ಡ್ಸ್ ನ ಹೇಳಿ ಅಧಿಕಾರಿಗಳನ್ನ, ಹೈಯರ್ ಆಫೀಸರ್ಸ್ ನ ದಿಕ್ ತಪ್ಪಿಸ್ತಾ ಇದ್ದಾರೆ ಮತ್ತೆ ಜನಪ್ರತಿನಿಧಿಗಳನ್ನ ದಿಕ್ ತಪ್ಪಿಸ್ತಿದ್ದಾರೆ. ಮತ್ತೆ ಇವತ್ತು ಬತ್ತುನೀಸ್ ಅವರದ್ದು ದಾಖಲೆಗಳೆಲ್ಲ ನಕಲಿ ದಾಖಲೆಗಳಂತ ಮಿಸ್ಗೈಡ್ ಮಾಡಿದ್ದಾರೆ. ಈ ವಿಚಾರವಾಗಿ ಇಲ್ಲಿನ ಹಿರಿಯ ಮುಖಂಡರು, ಪೊಲಿಟಿಷಿಯನ್ಸ್ ಅವ್ರನ್ನ ಕೇಳಿದಾಗ ಸಾರ್ವಜನಿಕರಿಗೆ ದಿಕ್ ತಪ್ಪಿಸ್ತಾರೆ, ದಾಖಲೆಗಳಿಲ್ಲ, ಫೇಕ್ ಡಾಕ್ಯುಮೆಂಟ್ಸು ಈ ರೀತಿ ಹೇಳಿ ದಿಕ್ ತಪ್ಪಿಸ್ಕೊಂಡು ದೌರ್ಜನ್ಯ ಮಾಡಿಕೊಂಡು ಅಧಿಕಾರಿಗಳು ವ್ಯವಸ್ಥಿತವಾಗಿ ಖಾಸಗಿ ಹಕ್ಕುಗಳ ಖಾಸಗಿ ಹಕ್ಕುಗಳ ಹಿತಾಸಕ್ತಿ ಏನಿದೆ ಅದಕ್ಕೆ ಧಕ್ಕೆ ತರ್ತಾ ಇದ್ದಾರೆ. ಮತ್ತು ಉತ್ತರ ಭಾಗದಲ್ಲಿ ಇರುವಂತವ್ರ ಜೊತೆ ಕೊಲ್ಯೂಡ್ ಆಗಿದ್ದಾರೆ. ಕೊಲ್ಯೂಡ್ ಆಗಿ ಸರ್ಕಾರಿ ಜಾಗನ ಉಳಿಸಿ ದಕ್ಷಿಣ ಭಾಗದಲ್ಲಿ ಇರುವಂತ ಗ್ರಾಮ ಠಾಣಾ ಸ್ವತ್ತುಗಳನ್ನ ರಸ್ತೆ ಅಭಿವೃದ್ಧಿಗೆ ತಗೊಳಕ್ ಬರ್ತಾ ಇದ್ದಾರೆ. ಈ ವಿಚಾರವಾಗಿ ನಾವೀಗಾಗ್ಲೇ ನಾವೇನು principal secretary P W D ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದೆ. ಅವರು ಉತ್ತರದಿಂದ ತಗೊಳಕ್ ಹೇಳಿದ್ರು, ಅಲೈನ್ಮೆಂಟ್ ತಗೊಳಕ್ ಹೇಳಿದ್ರು, ಅದನ್ನು ಇವ್ರು ಪಾಲಿಸ್ಲಿಲ್ಲ. ಕೋರ್ಟ್ ಅಲ್ಲಿ ಇಂಜೆಕ್ಷನ್ ಆರ್ಡರ್ ಇದೆ. ಮತ್ತಿವತ್ತು ಹೌಸ್ ಅಲ್ಲಿ ಈ ವಿಚಾರವಾಗಿ ಏನು ಧ್ವನಿ ಎತ್ತಿದ್ದಾರೆ ವಿಧಾನ ಪರಿಷತ್ ಸದಸ್ಯರು ಪುಟ್ಟಣ್ಣ ಅವರು, ಈ ವಿಚಾರವಾಗಿ ಕೂಡ ಇವತ್ತು ರೋಡ್ ವರ್ಕ್ ನ ಕ್ರ ಏನು ಕ್ರಮ ಜರುಗಿಸೋದು ಅಂದ್ರೆ ಕೆಲಸ ನಿಲ್ಲಿಸಿ ತನಿಖೆ ಆದ್ಮೇಲೆ ಆ ನಂತರ ಇದೆಲ್ಲ ಫೈನ್ ಔಟ್ ಆದ್ಮೇಲೆ ಕೆಲಸ ನಡೆಸಬೇಕು ಅಂತೇಳಿ ಹೌಸಲ್ಲಿ ಸಭಾಧ್ಯಕ್ಷರು ಸೂಚಿಸಿದ್ದಾರೆ. ನಾನು ಈ ಮೂಲಕ ಏನ್ ಕೇಳ್ತೀನಿ ಅಂತ ಹೇಳಿದ್ರೆ, ಜನಸಾಮಾನ್ಯರ ಹಿತದೃಷ್ಟಿಯಿಂದ ರೋಡ್ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ, ಮಾಡ್ಲಿ, ಇಲ್ಲ ಅಂತ ನಾ ಹೇಳಲ್ಲ. ಹಾಗಂತ ಒಬ್ರಿಗೆ ಒಳ್ಳೇದಾಗಕ್ಕೋಸ್ಕರ ಇನ್ನೊಬ್ಬರಿಗೆ ತೊಂದರೆ ಕೊಡೋದು ಸೂಕ್ತ ಅಲ್ಲ ಅಂತ ಈ ತಾಲೂಕಿನ ಜನಪ್ರತಿನಿಧಿಗಳು ಈ ಬಗ್ಗೆ ಗಮನ ಹರಿಸ್ಬೇಕು. ಮತ್ತೆ ಜಿಲ್ಲಾಧಿಕಾರಿಗಳು ಈ ಈ ಕುರಿತು ನಾನೀಗಾಗಲೇ ಒಂದು ವೇಮಗಲ್ ಸಭೆನಲ್ಲಿ M L C M L A ಅವರಿಗೆ ಈ ವಿಷಯವಾಗಿ ಮನವಿ ಮಾಡಿದ್ದೀನಿ. ಈ ವಿಷಯವಾಗಿ ಅವರು ಕ್ರಮ ತಗೊಳ್ಬೇಕು ಮತ್ತೆ ಡಿ ಸಿ ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ಈ ಮೂಲಕ ಮಾಧ್ಯಮದ ಮೂಲಕ ಮತ್ತು ನಾನು ಪತ್ರಿಕಾ ಮಾಧ್ಯಮದವ್ರ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.